ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯದಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಏನಂದ್ರೆ ಇವತ್ತು ನಮ್ಮ ಮಾಮನವರು ತಿಪ್ಟೂರಿಗೆ ಹೋಗಿದ್ರು. ತಿಪ್ಟೂರಿಗೆ ಹೋಗ್ಬಿಟ್ಟು ಜ್ವರ ಬರ್ತಿತ್ತು ಅವರಿಗೆ 2-3 ದಿವಸದಿಂದ. ಯಾಕ ಜ್ವರ ಬಂದು ಬಾಯೆಲ್ಲ ಸಪ್ಪೆ ಆಗಂಗ ಆಗಿತ್ತಂತೆ. ಅದಕ್ಕೆ ಕುರಿದು ಬೋಟಿ ತಗೊಂಬಂದೈತೆ, 2 ಬೋಟಿ ತಗೊಂಬಂದಿದ್ರು. ನನ್ಗೂ ಬೋಟಿ ಅಂದ್ರೆ ಬಹಳ ಇಷ್ಟ. ಬಹಳ ದಿವಸದಿಂದ ತಿಂದಿರಲಿಲ್ಲ. ಅದಕ್ಕೆ ನಮ್ಮ ಮಾಮನವರು ಬೋಟಿ ಗೊಜ್ಜು ಮಾಡಮ್ಮ ಅಂತ ನಮ್ಮ ಅತ್ತೆಗೆ ಹೇಳಿದ್ದಾರೆ. ಅದಕ್ಕೆ ನಮ್ಮ ಅತ್ತೆನೇನೆ ಮಾಡೋದು. ನಾನೇನಂದ್ರೆ ಎಲ್ಲ ಮಾಡಿ ಹೋದ್ರು ನಮ್ಮ ಅತ್ತೆ, ಬೋಟಿ ಗೊಜ್ಜೆಲ್ಲ ರೆಡಿ ಮಾಡಿ ಹೋದ್ರು. ನಾನೇನಂದ್ರೆ ಒಂದ್ ಸ್ವಲ್ಪ ರೈಸು ಮುದ್ದೆ ಅವೆಲ್ಲ ಮಾಡ್ತಿದ್ದೀನಿ ಅಷ್ಟೇನೆ ಕಣ್ರಪ್ಪ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸರೋಜಮ್ಮ, ಎಲ್ಲ ರೆಡಿ ಆಯ್ತೀರಮ್ಮ? ಆಗಿದ್ರೆ ಅತ್ಲಾಗ ತಗೊಂಬಾರಮ್ಮಣಿ, ಎಷ್ಟೊತ್ತು ಮಾಡ್ತೀಯಾ? ಎಲ್ಲ ನಾನೇ ಗೊಜ್ಜೆಲ್ಲ ಮಾಡೋಗಿದ್ದೀನಿ, ನೀನ್ ಎಷ್ಟೊತ್ತು ಮಾಡ್ತಿದೀಯಮ್ಮ? ಆ ಹುಡುಗ ಅವಾಗ್ಲೇ ನಾನು ಹೊಟ್ಟೆ ಹಸಿತೈತ್ ಕಣಜಿ, ನನಗೆ ನಿದ್ದೆ ಬರ್ತೈತ್ ಕಣಜಿ ಅಂತ ಹೇಳ್ತಿದ್ದಾನೆ. ಮತ್ತೆ ಊಟ ಮಾಡ್ದಂಗ ಹಂಗೆ ಮಲಿಕೊಂಬಿಡೋನು. ತಗೊಂಬರಮ್ಮ ಬಿರ್ಬಿರ್ನೆ ಅತ್ಲಾಗಿ. ಅತ್ತೆ ರೆಡಿಯೇ ನಿನ್ನೆ ಆಯ್ತತೆ, ಎಲ್ಲ ಆಗೈತೆ. ಇನ್ನೇ ನೀವೇನೇ ಗೊಜ್ಜೆಲ್ಲ ಮಾಡಿ ಹೋಗಿದ್ರಲ್ಲ, ಎಲ್ಲ ರೆಡಿ ಆಗೈತೆ. ಏನಂದ್ರೆ ಅನ್ನ ಬೇಯ್ತೈತ್ ಕಣತೆ, ರೈಸ್ ಬೇಯ್ತೈತೆ. ಇನ್ನೇನ್ ಚಪಾತಿ ಬೇರೆ ಮಾಡ್ಬೇಕು, ಚಪಾತಿ ಒಂದ್ ಸ್ವಲ್ಪ ಒತ್ತಾಗುತ್ ಕಣತೆ. ಅನ್ನದ ಮೇಲೆ ಒಂದ್ ಸ್ವಲ್ಪ ಗೊಜ್ಜು ಹಾಕೊಡ್ತೀನಿ, ಊಟ ಮಾಡ್ಸೋಮ್ನಿಗೆ. ಅಲ್ಲ ಕಣತೆ, ಆ ಹುಡ್ಗಂಗೆ ಇದು ಬೇರೆ ಅಲ್ವೇನತ್ತೆ, ಅಲರ್ಜಿ ಆಗಂಗ ಆಗ್ಬಿಡುತ್ತೆ ಇದು ಬೋಟಿ ತಿಂದ್ರೆ. ಏನತ್ತೆ ಮಾಡೋದು? ನನಗೂ ಅದೇ ಭಯ ಕಣಮ್ಮ. ಅವಾಗ್ಲೇ ನಾನು ಬಡ್ಕಣ್ತಿದ್ದೀನಿ ಆ ಹುಡ್ಗನ್ನ. ಬೇಡ ಕಣ್ಲ ಪಾಪ, ಮೊನ್ನೆ ಮಟನ್ ಬೇರೆ ತಗೊಂಬಂದಿದ್ದು ನೋಡು, ಅದ್ರ ತಿಳಿ ಐತೆ, ಅದ್ರ ಮೇಲೆ ಮೊಟ್ಟೆ ಏನಾದ್ರು ಬೇಯಿಸ್ಕೊಡ್ತೀವಿ, ಅದನ್ನ ಊಟ ಮಾಡ್ಲ ಪಾಪ ಅಂತ ಹೇಳಿದ್ರೆ ಮಾತ್ ಕೇಳ್ತಿಲ್ಲ ಕಣಮ್ಮ ಆ ಹುಡುಗ. ಒಂದೇ ಸುಮ್ನೆ ಹಠ ಮಾಡ್ತಿದ್ದಾನೆ. ಇನ್ನೇನ್ ಮಾಡಕ್ಕಾಗುತ್ತೆ? ಅವ್ನು ಹಠ ಮಾಡೋದ್ ಬಿಡಲ್ಲ ಅವನು, ಇನ್ನೇನು ಮಾಡಕ್ಕಾಗಲ್ಲ. ನೋಡೋಣ ತಗೊಂಬ ಇಲ್ಲಿ, ಹಂಗೇನಾದ್ರು ಆದ್ರೆ ಅಥವಾ ಊಟ ಮಾಡ್ಲಿ ಇವಾಗ ಮೊದ್ಲು. ಹಂಗೇನಾದ್ರು ಆದ್ರೆ ಡಾಕ್ಟ್ರು ಟಾನಿಕ್ ಬರ್ಕೊಟ್ಟಿದಾರಲ್ಲ ಸಿರಪ್ಪು, ಅದನ್ನ ಕುಡ್ಸಿದ್ರೆ ಆಗುತ್ತೆ, ಇನ್ನೇನ್ ಮಾಡೋಣ ಹೇಳು. ಹ್ಞೂ ಸರಿ ಕಣ, ಆಯ್ತತೆ. ಅಷ್ಟೇನೆ ಆಗಲ್ಲ. ಇತ್ತೀಚೆಗೆ ಯಾಕ ಡಾಕ್ಟರ್ ತೋರಿಸಿ ಮಾತ್ರೆ ಸಿರಪ್ ಎಲ್ಲ ಕೊಡ್ಸಿದ್ದು ನೋಡ್ರಿ, ಅವಾಗ್ಲಿಂದ ಒಂದ್ ಸ್ವಲ್ಪ ಉತ್ತಮ ಆಗಿತ್ತು. ಇವಾಗ ಒಂದ್ 2 ಸಲ ತಿಂದಾಗ್ಲಿಂದ ಹಿಂಗ ಆಗ್ತಿತ್ತು. ನೋಡೋಣ, ಹಂಗೇನಾದ್ರೂ ಆದ್ರೆ ಸಿರಪ್ ಹಾಕ್ಸಿದ್ರೆ ಆಗುತ್ತೆ, ಕುಡ್ಸಿದ್ರೆ ಆಗುತ್ತೆ. ನೋಡೋಣಂತೆ ತಾಳ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಅವನು ಹಿಡ್ದಿದ್ದಟ ಬಿಡ್ತಾನ ನನ್ನ ಮಗ ಅವನು. ಹ್ಞೂ ಸರಿ ಕಣತೆ, ಆಯ್ತು. ಅತ್ತೆ ಚಪಾತಿ ಬೇರೆ ಮಾಡಿಲ್ಲ, ಚಪಾತಿ ಮಾಡಿ ರೆಡಿ ಮಾಡೋ ಅಷ್ಟೊತ್ತಿಗೆ ಆ ಹುಡುಗ ಮಲಿಕೊಂಡ್ಬಿಡ್ತಾನೆ. ಇವಾಗ ಹಂಗೆ ನೆನೆ ಒಂದ್ ಸ್ವಲ್ಪ ಗೊಜ್ಜು ಹಾಕೊಡ್ತೀನಿ, ಗೊಜ್ಜು ಒಂದ್ 4 ಪೀಸ್ ಹಾಕೊಡ್ತೀನಿ. ಅದ್ರ ಮೇಲೆ ಅವನಿಗೆ ಊಟ ಮಾಡಿಸಿ ಮಲಗಿಸ್ಬಿಡ್ರಿ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ. ಅಮ್ಮಣಿ ಒಂದ್ ಕೆಲಸ ಮಾಡಮ್ಮ, ಅಲ್ಲೇ ಒತ್ತಾಗೈತೆ, ನೀನು ಬೇರೆ ಇವಾಗ ತಿರ್ಗಾ ಚಪಾತಿ ಮಾಡ್ಕೊಂಡು ಒತ್ಕೊಂಡು ಯಾವಾಗ ಕೂತ್ಕೊಂತೀಯ, ತಿರ್ಗಾ ತಡ ಆಗುತ್ತೆ. ಎಲ್ಲಾರ್ಗು ಬೇರೆ ಮಧ್ಯಾಹ್ನ ಬೇರೆ ಸರಿಯಾಗಿ ಊಟ ಮಾಡಿಲ್ಲ ಏನಿಲ್ಲ, ಆ ಕೆಲಸ ಈ ಕೆಲಸ ಮಾಡಿದ್ರಲ್ಲೇನೆ ಎಲ್ಲಾರದು ಇದ್ವು, ಊಟ ಮಾಡಿಲ್ಲ ಸರಿಯಾಗಿ, ಎಲ್ಲಾರ್ದು ಹೊಟ್ಟೆ ಹಸಿದ್ ಕುಂತೈತೆ. ಇವಾಗ ಒಂದ್ ಕೆಲಸ ಮಾಡುವ, ಚಪಾತಿ ಏನ್ ಬೇಡ, ಮುದ್ದೆನೆ ಮಾಡ್ಬಿಡಮ್ಮ. ಮುದ್ದೆ ಮಾಡಿದ್ರೆ ಅತ್ಲಾಗ ಬಿರ್ನೆ ಆಗುತ್ತತ್ಲಾಗಿ, ಚಳಿ ಬೇರೆ ಆಗ್ತೈತೆ, ನಿದ್ದೆ ಬರ್ತೈತೆ ನಮ್ಗೆ. ಬೆಳಿಗ್ಗೆ ಬೇರೆ ಬೇಗ ಎದ್ದು ಬಿಡ್ತಾರೆ ನಿಮ್ಮ ಮಾವ, ನಿದ್ದೆ ಬರಂಗ ಆಗ್ತೈತೆ ಅಂತ ಬೇರೆ ಹೇಳ್ತಿದಾರೆ, ಆಯಾಸ ಆಗಂಗ ಆಗ್ತೈತೆ ಅಂತಿದ್ದಾರೆ. ಬಿರ್ನೆ ಮಾಡ್ಕೊಡಮ್ಮ ಅತ್ಲಾಗತ್ಲಾಗಿ.
ಸರಿ ಕಣ, ಆಯ್ತು ಹೇಳ್ರಿ ಅತ್ತೆ. ಇನ್ನೇನ್ ಚಪಾತಿ ಇಲ್ಲ ಅಂದ್ರೆ ಮುದ್ದೆ ಏನು ಇನ್ನೊಂದ್ 5 ನಿಮಿಷದಲ್ಲಿ ಮಾಡ್ಕೊಂಡ್ ಬರ್ತೀನಿ. ಇನ್ನೇನು ಎಲ್ಲರೂ ರೆಡಿ ಮಾಡ್ರಿ. ಆ ಪಾಪನ್ ಕಳಿಸ್ರಿ, ಇವೆಲ್ಲ ಎತ್ಕೊಂಡೋಗಿ ಅಲ್ಲಿ ಊಟ ಮಾಡುತ್ತಾವ. ಇನ್ನೇನ್ ತಗೊಂಡೋಗಿ ಇಡ್ಲಿ ಒಂದೊಂದೇ ಒಂದೊಂದೇ ತಟ್ಟೆ, ಆ ಲೋಟ, ನೀರಿನ ಲೋಟ, ನೀರಿನ ಬಾಟ್ಲಿ ಎಲ್ಲ ತಗೊಂಡೋಗಿ ಇಡ್ತಿರ್ಲಿ. ಇನ್ನೇನು ಮುದ್ದೆ ಮಾಡ್ಬಿಡ್ತೀನಿ ಅಷ್ಟರಲ್ಲಿ. ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣ ಅತ್ಲಾಗಿ. ಸರಿ ಕಣ, ಆಯ್ತು ಹೇಳಮ್ಮ. ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅಮ್ಮಣಿ ಸರೋಜಮ್ಮ, ಆ ತಿಂಡಿ ಬಾಕ್ಸಲ್ಲಿ ಒಂಚೂರು ನಿಮ್ಮ ನೇತ್ರಕ್ಕಂಗ್ ಒಂದ್ ಸ್ವಲ್ಪ ಹಾಕೊಡಮ್ಮ. ಪಾಪ ಹುಡುಗಿ ಏನಂದ್ರೆ ಮಧ್ಯಾಹ್ನ ಬೇರೆ ನಾವು ಎಲ್ಲ ಬೋಟಿ ಖಾರಕ್ಕೆಲ್ಲ ರೆಡಿ ಮಾಡ್ತಿದ್ದು ನೋಡು, ಅವಾಗ ಹುಡುಗಿ ಕಣ್ಣಾರೆ ನೋಡ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಏನಂದ್ರೆ ಅವ್ರ ಮನೇಲಿ ಆ ಹುಡ್ಗ ತಿನ್ನಲ್ಲ, ಆ ಯಪ್ಪ ಇದ ನೋಡು, ಅವ್ನ್ ತಿನ್ನಲ್ಲ ಪಾಪ. ಅವ್ನ್ ತಿನ್ನದ ಅದಕ್ಕೂ ಅದಕ್ಕೂ ಆ ಹುಡುಗಿಗೆ ಬೋಟಿ ಗೊಜ್ಜು ಅಂದ್ರೆ ಬಹಳ ಇಷ್ಟ. ಅದ್ರಲ್ಲೂ ನನ್ ಕೈಯಾರೆ ಮಾಡಿದ ಬೋಟಿ ಗೊಜ್ಜು ಅಂದ್ರೆ ಆ ಹುಡುಗಿಗೆ ಬಹಳ ಇಷ್ಟ. ಏನ್ ಮಾಡ್ತೀಯ ಹೇಳು, ಬಂದು ಬೇರೆ ನೋಡ್ಕೊಂಡು ಹೋಗಿದ್ದಾಳೆ ನನಗೆ. ಅವಳು ಊಟ ಮಾಡಿಲ್ಲ ಅಂದ್ರೆ ನನಗೂ ಹಿಂಸೆ ಆಗುತ್ತೆ ಕಣಮ್ಮ. ಅದಕ್ಕೆ ಆ ಹುಡುಗಿಗೆ ಕರ್ಕೊಂಬರೋದಂದ್ರೆ ಆ ಹುಡುಗಿ ಎತ್ಲಾಕ್ ಬರ್ತಾರೆ, ಮಂತ ಬಂದು ಊಟ ಮಾಡ್ಕೊಂಡು ಹೋಗ್ತಾಳೆ ಅವಳು, ಬರಲ್ಲ. ಅದಕ್ಕೆ ಒಂದು ಟಿಫನ್ ಬಾಕ್ಸ್ ಅಲ್ಲಿ ತಿಂಡಿ ಬಾಕ್ಸ್ ಅಲ್ಲಿ ಒಂದ್ ಸ್ವಲ್ಪ ಹಾಕೊಡಮ್ಮ, ಹೋಗ್ ಕೊಟ್ಟು ಬರ್ತೀನಿ ಅತ್ಲಾಗಿ, ಅವರು ಊಟ ಮಾಡ್ಕೊಳ್ಳಿ ಅತ್ಲಾಗಿ. ಇದ್ಯಾಕತೆ ಹಿಂಗ್ ಮಾತಾಡ್ತಿದ್ದೀರಾ? ನನಗ್ ಕೇಳ್ಬಿಟ್ಟು ನೀವು ಹಾಕೊಂಡ್ ಹೋಗ್ಬೇಕಾ? ಅಲ್ಲಿ ಅಲ್ಲಿಗೆ ಮೇಲೆ ಏನಾದ್ರು ತಿಂಡಿ ಬಾಕ್ಸ್ ಇರ್ಬೇಕು, ತಕೊಂಡು ಹಾಕೊಂಡ್ ಹೋಗ್ರಿ ಅತ್ತೆ, ಎಷ್ಟ್ ಬೇಕು ಅಷ್ಟು ಪಾಪ ಅವಕ್ಕಂಗೆ. ನೇತ್ರಕ್ಕ ಪಾಪ ಅವ್ರೇನಾದ್ರು ಮಾಡಿದ್ರೆ ಒಂದ್ ಚೂರ್ ಮಾಡಿದ್ರು ತಗೊಂಬಂದ್ ಕೊಟ್ಟು ಹೋಗ್ತಿರುತ್ತೆ ನಮ್ ಪಾಪಂಗು ನನ್ಗೂ. ಇಲ್ಲ ಅಂದ್ರೆ ಮಂತ ಹೋದ್ರು ನೀ ಏನಾರ ತಿನ್ಸ್ ಕಳಿಸ್ತಿರುತ್ತೆ. ಅಂತದ್ರಲ್ಲಿ ನೇತ್ರಕ್ಕ ಪಾಪ ಬಂದು ಕಣ್ಣಾರೆ ನೋಡ್ಕೊಂಡು ಹೋಗಿತ್ತಂದ್ಮೇಲೆ ಹೋಗತ್ತೆ, ಹಾಕೊಂಡ್ ಹೋಗು, ಕೊಟ್ಬಾ ಹೋಗು, ಇರೋದ್ರಲ್ಲಿ ಒಂದ್ ಸ್ವಲ್ಪ ಏನು ಆಗಲ್ಲ. ಕಣಮ್ಮ ಸರೋಜಮ್ಮ, ಏನ್ ಮಾಡ್ತೀಯ ಹೇಳು? ಆ ಹುಡುಗಿನೂ ಪಾಪ ಮನೇಲಿ ಏನಾದ್ರು ಮಾಡಿದ್ರೆ ನಮ್ಮ ಹುಡ್ಗನೂ ನಾನು ಯಾರು ಮಂತ ಹೋಗ್ಲಿಲ್ಲ ಅಂದ್ರೆ ಅವಳು ಮಂತವ ಏನಾದ್ರೂ ತಗೊಂಬಂದು ಕೊಟ್ಟೋಗ್ತಾಳೆ ಮಂತವಳೇನೆ, ಯಾರು ಬರ್ಲಿಲ್ಲ ಅಂತ. ಇಲ್ಲ ಅಂದ್ರೆ ಕರ್ಕೊಂಡೋಗ್ಬಿಟ್ಟು ಊಟ ಮಾಡಿಸ್ ಕಳಿಸ್ತಾಳೆ. ಹಂಗಂತ ನಾವು ಈಗ ಮಂತ ಬೇರೆ ಬಂದಿದ್ದಾಳೆ, ಕೊಟ್ ಬರ್ಲಿಲ್ಲ ಅಂದ್ರೆ ಸರಿ ಆಗಲ್ಲ. ತಗೊಂಬ ಇಲ್ಲ ಹಾಕೊಡು, ಕೊಟ್ ಬರ್ತೀನಿ ನಾನೇ. ಸರಿ ಕಣತ್ತೆ, ಆಯ್ತು ಹೇಳ್ರಿ. ಅತ್ತೆ ಒಂದ್ ಕೆಲ್ಸ ಮಾಡ್ರಿ, ಉಪ್ಪು ಖಾರ ಎಲ್ಲ ಏನು ನೋಡಿಲ್ಲ, ಹೆಂಗೈತೆ ಏನೋ ಸುಮ್ನೆ ಹಾಕೊಟ್ಟು ಬರೋದಲ್ಲ. ಮಾಮಂಗೆ ಒಂದ್ ಸ್ವಲ್ಪ ಒಂದ್ ಬಟ್ಲಲ್ಲಿ ಹಾಕೊಡ್ತೀನಿ. ಮಾಮ ರುಚಿ ಐತೇನೋ ಚೆನ್ನಾಗೈತೇನೋ ಮಾಂಸ ಎಲ್ಲ ಬೆಂದೈತೇನೋ ಅಂತ ಮೊದ್ಲು ನೋಡ್ರಿ. ಚೆನ್ನಾಗಿದೆ ಅಂದ್ರೆ ಹಾಕೊಟ್ಟು ಬಂದ್ರೆ ಆಗುತ್ತೆ, ನೀವೇ ಕೊಟ್ಟು ಬರೀರಂತೆ. ಹಾಕೊಡ್ತೀನಿ. ಸರಿ ಕಣಮ್ಮ, ಆಯ್ತು, ಹಾಕೊಡು ಮೊದ್ಲು. ಪಾಪ ಪಾಪ ಸುನೀಲ ಎಲ್ಲಿದೆಯೋ? ಎಲ್ಲಿ ಬಾರ ಇಲ್ಲಿ ಬರಿಕೆ. ಯಾಕಜ್ಜಿ ಹಿಂಗ್ ಕೂತ್ಕೊಂತಿದೀಯಾ? ಯಾಕೆ ಏನಾಯ್ತು? ನಾನು ಹೋಮ್ ವರ್ಕ್ ಬರೀತಾ ಕುಂತಿದ್ದೆ ಕಣಜ್ಜಿ, ಅದಕ್ಕೆ ಲೇಟ್ ಆಯ್ತು. ಏನಜ್ಜಿ? ಏನ್ ಇಲ್ಕಂಡ್ಲ ಪಾಪ, ನಿಮ್ ತಾತ ಎತ್ಲಾಗ ಹೋಯ್ತಾ? ತಾತ ಆಚೆ ಕಡೆ ಎಲ್ಲ ಹೋಗಿರ್ಬೇಕು ಕಣಜ್ಜಿ. ತಡಿ, ಕರ್ಕೊಂಬರ್ತೀನಿ ತಡಿ. ತಾತ, ತಾತೋಯ್, ತಾತೋ, ತಾತನ್ ಕಿವಿ ಕೇಳಲ್ವೇನಪ್ಪ? ಎಷ್ಟು ಸಲ ಕೂತ್ಕೊಂಡ್ರು ನನ್ನ ಬರದೇ ಇಲ್ಲ ಈ ತಾತ. ಆಹಾ, ತಾತೋಯ್, ಅಜ್ಜಿ ಕರಿತೈತೆ, ಬಾಯಿಲಿ ಬಾಯಿಲಿ.
ಯಾಕಲ್ಲ ಪಾಪ, ತಡಿಯ ಒಂದೇಟು ಬಂದೆ ತಡಿಯ. ಆಹಾ, ಒಂದ್ ಗಳಿಗೆ ಆಚೆ ಕಡೆ ನಾನು ಕೂತ್ಕೊಳಕ್ ಬಿಡಲ್ವಲ್ಲ ನೀನು ನಿಮ್ಮ ಅಜ್ಜಿ. ಬಂದೆ ಬಂದೆ ತಡಿ.
ತಾತ ಬೇಗ, ಅಜ್ಜಿ ಕಾಯ್ಕೊಂಡ್ ನಿಂತೈತೆ.
ಯಾಕಲ್ಲ ಪಾಪ, ಯಾಕೆ ಏನಾಯ್ತಲ್ಲ ಹಿಂಗ್ ಕೂತ್ಕೊಳ್ತಿದ್ಯಾ? ಒಂದ್ ರೇಟು ಸಮಾಧಾನನೇ ಇಲ್ವಲ್ಲ ನಿನ್ಗೂ ನಿಮ್ಮ ಅಜ್ಜಿಗೂ?
ತಾತಾಯಿ, ಅಜ್ಜಿ ಯಾಕ ಕೂಗ್ತೈತೆ ನೋಡಲ್ಲಿ, ಏನ ಕೈಲಿ ಬೇರೆ ಇಟ್ಕೊಂಡ್ ಬಂದೈತೆ, ಏನ್ ಕೇಳು.
ಯಾಕೆ ಯಾಕೆ ಏನಾಯ್ತು ಹಿಂಗ್ ಕೂತ್ಕೊಳ್ತಿದ್ದೀರಾ? ಅಯ್ಯ ಅಯ್ಯ, ಏನ್ ಒಂದ್ ಗಳಿಗೆ ಸಮಾಧಾನದಿಂದ ನನ್ನ ಕೂತ್ಕೊಳಕ್ ಬಿಡಲ್ಲಮ್ಮ. ಯಾರೋ ಬಂದಿದ್ರು ಒಂದ್ ಗಳಿಗೆ ಮಾತಾಡೋಣಂತ ಆಚೆ ಕಡೆ ಕುಂತಿದ್ದೆ. ಅಯ್ಯ, ಅಷ್ಟ್ರಲ್ಲೆಲ್ಲ ನೀ ಏನ್ ಅಜ್ಜಿ ನನ್ನ ಮೊಮ್ಮಗ ಕೂಕಣ್ ಮಕ ಕೂತ್ಕೊಳ್ತಿರ್ತಾರೆ. ಆ ಏನ್ ಸಮಾಧಾನನೇ ಇಲ್ವಾ ನಿಮ್ಗೆ?
ಬಾರದ ಸುಮ್ನೆ, ಅದ್ ಯಾಕೆ ಹಿಂಗಾಡ್ತೀಯ? ನೋಡದೆ ಈ ರುಚಿ ನೋಡದೆ ಮೊದ್ಲು ಚೆನ್ನಾಗೈತ ಏನು ಎತ್ತ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತ ಏನಂತ ನೋಡು ಒಂದ್ರಿಟು.
ಇವಾಗ ಏನ್ ಮಾಡಕ್ಕೆ ತಗೊಂಬಂದೆ ನೀನು? ಆಮೇಕಿಂದ ಒಂದೇ ಸಲ ನೀನು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ನಾನು ಮೊದ್ಲು ತಿಂದ್ರೆ ಸರಿ ಆಗಲ್ಲ, ಸುಮ್ನೆ ಹೋಗು, ಹೆಂಗಾರ ಇರ್ಲಿ.
ಹಂಗಲ್ ಕಣಜ, ನಾವೇ ತಿನ್ನದಿದ್ದಿದ್ರೆ ನಾನೇನು ನಿನ್ಗೇನ್ ಕರಿತಿರಲ್ಲ. ಆಮೇಲೆ ಹೊಟ್ಟೆ ಕೂತ್ಕೊಂಡ್ ಹೆಂಗ ಊಟ ಮಾಡ್ಬೋದಿತ್ತು. ಏನಂದ್ರೆ ನೇತ್ರಮ್ಮಂಗ್ ಬೇರೆ ಕೊಟ್ಟು ಬರ್ಬೇಕು. ನೀನೇ ಹೇಳಿದ್ಯಾ ಮಧ್ಯಾಹ್ನಕ್ಕೆ ಆ ಹುಡುಗಿಗೆ ನೇತ್ರಮ್ಮಂಗೆ ಕೊಟ್ಟು ಬರ್ರೆ ಸಂಜೆ ಕಡೆಯಿಂದ ಅಂತ, ಇವಾಗ ಮರ್ತೋಗ್ಬಿಟ್ಟ ನೀನು. ಅದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಏನು ಹೆಂಗೈತೆ ಏನು ಎತ್ತ ಅಂತ ಹೇಳಿದ್ರೆ ನೋಡಿ ಅತ್ಲಾಗಿ ಹಾಕ್ ಬರ್ತೀನಿ, ಆ ಹುಡುಗಿಗೆ ಕೊಟ್ಟು ಬರ್ತೀನಿ ಪಾಪ. ಅಲ್ಲೇ ಟೈಮ್ ಆಯ್ತಾ ಬಂತು, ಸುಮ್ನೆ ಏನಾರು ಊಟ ಮಾಡ್ಕೊಂಡ್ಬಿಡೋರು ಅವರು.
ನಾನು ಒಬ್ನೇ ತಿಂದ್ರೆ ಸರಿ ಆಗಲ್ಲ ಕಣೆ. ತತ್ತ ಇಲ್ಲಿ ಇನ್ನೇನ್ ಮಾಡಕ್ಕಾಗುತ್ತೆ? ಆ ಹುಡುಗಿ ಎತ್ಲಾಗೋದ ಕುಮಾರಣ್ಣ? ಅವನಿಗೂ ಒಂದ್ ಸ್ವಲ್ಪ ಹಾಕೊಟ್ಟಿದ್ರೆ ಆಗ್ತಿರಲ್ವೇನೆ? ಅಪ್ಪ, ನಿಮ್ಮಪ್ಪ ಎತ್ಲಾಗೋಯ್ತಾ? ಎಲ್ಲ ಕಾಣ್ತಾನೆ ಇಲ್ಲ. ನಿಮ್ಮಪ್ಪ ಟೀ ಕುಡ್ದು ಹೋಗಿದ್ದು ಎತ್ಲಾಗೋಯ್ತಾ?
ತಾತ, ಅಪ್ಪಯ್ಯ ಹಸ್ಗಳನ್ನೆಲ್ಲ ಶೆಡ್ಡಲ್ಲಿ ಕಟ್ಟಾಕ್ ಬರ್ತೀನಂತ ಹೋಯ್ತು ಕಣ್ ತಾತ.
ಸರಿ ಕಣ, ಆಯ್ತು ಬಿಡು, ಹೆಂಗ ಒಳ್ಳೇದಾಯ್ತು. ತಗೊಂಬಾರ ಇಲ್ಲಿ ನೋಡೋಣ ಹೆಂಗಾಯ್ತು ನೋಡೋಣ, ತಗೊಂಬಾರ ಇಲ್ಲಿ. ಪಾಪ ಮೊದ್ಲು ಹೋಗ್ಬಿಟ್ಟು ಆ ನೇತ್ರಮ್ಮ ಮನೆ ಕೊಟ್ಬಾ ಹೋಗು ಮೊದ್ಲು ಹಾಕೊಂಡೋಗಿ. ಪಾಪ ತಗಳ, ನೀನೊಂದ್ 2 ಪೀಸ್ ತಿನ್ ತಗಳ ಮೊದ್ಲು.
ಬೇಡ ಕಣ, ಸುಮ್ನಿರ್ ತಾತ, ಈ ಅಜ್ಜಿ ಬೈಯುತ್ತೆ ನನ್ಗೆ, ಅಲರ್ಜಿ ಬೇರೆ ಆಗುತ್ ನೋಡು. ಬೇಡ ಅಂತ ಬೇರೆ ಹೇಳ್ತಿದಾರೆ. ಮೊಟ್ಟೆ ಏನಾರು ಬೇಯಿಸ್ಕೊಡ್ಲಿ ಬಿಡು, ಅದು ನನಗೆ ಮಟನ್ದು ತಿಳಿಯಿಂದ ನಾನು ತಿನ್ಕೊಂತೀನಿ, ನೀನ್ ತಿನ್ನು ಇವಾಗ.
ಏನು ಆಗಲ್ ಕಣ್, ಬಾರ್ಲಾ ಪಾಪ, ತಿನ್ ಬಾರ್ಲಾ. ನೀನ್ ಚೆನ್ನಾಗಿ ಹೇಳ್ತೀಯ ನೀನು.
ಬೇಡ ಕಣ, ಸುಮ್ನಿರ ಜಾತ್ಲಾಗಿ, ಆಮೇಲೆ ಬೇಕಾದ್ರೆ ನಾನು ಹಾಕ್ಕೊಡ್ತೀನಿ. ಅವನಿಗೆ ಜಾಸ್ತಿ ತಿನ್ನೋದ್ ಬೇಡ, ನೀನ್ ಇವಾಗ ನೋಡು ಹೆಂಗೈತೆ ರುಚಿ ಮೊದ್ಲು.
ಸುಮ್ಮನ್ ಕೂಕ್ಕಳೆ ನೀನು. ಆ ಹುಡ್ಗನ್ ಬಿಟ್ಟು ನಾನು ಹೆಂಗೆ ತಿನ್ನನ? ಪಾಪ ಬಾರ, ನಾನು ತಿನ್ನಕ್ಕಿಂತ ಮುಂಚೆ ಇನ್ನೊಂದ್ 2 ಪೀಸ್ ತಗೊಂಡ್ ತಿನ್ ಬಾರ್ಲಾ ಮೊದ್ಲು.
ತಾತೋಯ್, ಗಮ್ ಅಂತ ಇಟ್ಕೊಂಡ್ ತಾತ, ಸಕ್ಕತ್ತಾಗಿರ್ಬೇಕು ಅಲ್ವೇನ್ ತಾತ? ತಾತ ಸಕ್ಕತ್ತಾಗೈತ್ ಕಣ್ ತಾತ, ಆದ್ರೆ ಒಂಚೂರು ಉಪ್ಪು ಕಡಿಮೆ ಆಗಿರ್ಬೇಕು ತಾತ. ನೋಡು ನೀನೆ, ನನಗೆ ಕರೆಕ್ಟಾಗಿ ಗೊತ್ತಾಗಲ್ಲ, ನೀನ್ ನೋಡಿ ಹೇಳು ಅಜ್ಜಿಗೆ. ಹೆಂಗೈತಜ್ಜ, ಕರೆಕ್ಟಾಗಿ ಐತಾ? ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಐತೆನಾ ಜೋ? ಮಾಂಸ ಎಲ್ಲ ಬೆಂದೈತಾ ಚೆನ್ನಾಗಿ?
ಹ್ಞೂ ಕಣೆ, ಎಲ್ಲ ಕರೆಕ್ಟ್ ಆಗೈತೆ. ಏನಂದ್ರೆ ಈ ಹುಡುಗ ಹೇಳ್ದಂಗೆನೆ ಒಂದ್ ರೇಟು ಒಂದ್ ಚೂರೇ ಚೂರು ಉಪ್ಪು ಬೇರೆ ಕಡಿಮೆ ಆಗೈತೆ. ಒಂದು ಅರ್ಧ ಚಮಚ ಉಪ್ಪಾಕಿ, ಪುಡಿ ಉಪ್ಪಾಕು ಸಾಕು, ದಪ್ಪ ಉಪ್ಪೇನು ಬೇಡ, ಕಲ್ಲು ಉಪ್ಪೇನು ಬೇಡ, ಪುಡಿ ಉಪ್ಪು ಹಾಕಿ ಒಂಚೂರು ಹಂಗೇನೇನೆ ಒಂದ್ ಸ್ವಲ್ಪ ಇದ್ ಮಾಡ್ಕೊಂಬರ್ರಿ, ಫ್ರೈ ಹಂಗೇನೇನೆ ಇದ್ ಮಾಡ್ಕೊಂಬರ್ರಿ ಸಾಕು. ಎತ್ಕೊಂಬರ್ರಿ ಬಿರ್ನೆ ಹತ್ಲಾಗಿ ಹೋಗಿ ಆ ಹುಡುಗಿಗ್ ಮೊದ್ಲು ನೇತ್ರಮ್ಮಂಗೆ ಹೋಗಿ ಹಾಕೊಂಡೋಗಿ ಕೊಟ್ಪಾ ಹೋಗು ಮೊದ್ಲು.
ತಗಡ್ರಿ, ಅಕ್ಕಂಬಂದಿದ್ದೀನಿ, ತಗಡ್ರಿ ಕೊಟ್ಟು ಬರ್ರಿ ನೇತ್ರಕ್ಕಂಗೆ. ಊಟ ಮಾಡ್ಲಿ ಹೊಟ್ಟೆ ತುಂಬಾ ಅವರುನು. ಅಕ್ಕಂಬಂದೆ ನಮ್ಮ ಮಾಲೆ, ತಗೊಂಬ ಇಲ್ಲಿ ಕೊಟ್ಟು ಬರ್ತೀನಿ. ಎಲ್ಲೋಗ್ತಿದ್ಯಾ ನೀನು ಇವಾಗ? ಇಲ್ಲ ಇಲ್ಲ ಕಡ್ಲ ಪಾಪ, ನಿಮ್ ನೇತ್ರತ್ತೆ ಮಂತ ಬಾ, ಇದು ಬೋಟಿ ಗೊಜ್ಜು ಕೊಟ್ಟು ಬರೋಣ ಅಂತ ಹೋಗ್ತಿದ್ದೀನಿ ಕಡ್ಲ ಪಾಪ. ಏನಜ್ಜಿ ನಡಿಯಜ್ಜಿ, ನಾನು ಬರ್ತೀನಿ, ನೀನು ಒಬ್ಳೆ ಹೋಗ್ಬೇಡ, ಕತ್ಲೆ ಬೇರೆ ಆಗ್ತೈತೆ. ನಡ್ರಿ ನಾನು ಬರ್ತೀನಿ. ಬ್ಯಾಟ್ರಿ ಇಟ್ಕೊಂತೀನಿ ನಾನು, ಬ್ಯಾಟ್ರಿ ಇಟ್ಕೊಂಡು ಮುಂದೆ ಬೆಳಕ್ ಬಿಡ್ತೀನಿ, ನೀವು ಬರೀರಂತೆ ನಡ್ರಿ, ಇಬ್ರಾಳು ಹೋಗ್ ಬರೋಣ. ಸರಿ ಆಯ್ತು, ನಡಿ ಹೋಗ್ ಬರೋಣ ಬಾ. ಇದೇನಜ್ಜಿ ಯಾರು ಕಾಣ್ತಾನೆ ಇಲ್ಲ, ಎತ್ಲಾಗ ಹೋಗಿದಾರಜ್ಜಿ ಇವ್ರು? ಏನಾದ್ರು ಮಾಡ್ತಿರ್ಬೇಕು, ಅಡ್ಗೆ ಏನಾರ ಮಾಡ್ತಿರ್ಬೇಕಾ ಹುಡುಗಿ? ಕೂಕರಿ ನಿಮ್ ನೇತ್ರತೆಗೆ. ಅತೆ ನೇತ್ರತೆ, ನೇತ್ರತೆ, ಚಂದು, ಲೋ ಚಂದು. ಇದೇನಜ್ಜಿ ಎಷ್ಟ್ ಕೂಕೊಂಡ್ರು ಯಾರು ಆಚೆ ಕಡೆನೆ ಬರ್ತಿಲ್ಲ. ಇವ್ರು ಯಾರಜ್ಜಿ ಇವ್ರು? ಈ ನನ್ನ ಮಗ ಚಂದು ಎತ್ಲಾಗ ಹೋದ್ನು ಏನಪ್ಪ? ಚಂದು, ಲೋ ಚಂದು. ಇದ್ಯಾಕಲ್ಲ ಸುನಿಲ ಇವಾಗ ಬಂದಿದ್ಯಾ? ಯಾಕಲ್ಲ ನಿಮ್ಮ ಅಜ್ಜಿ ಏನೋ ಇಟ್ಕೊಂಬಂದೈತ್ ಕೈಯಲ್ಲಿ, ಏನದು? ಗೌರಜ್ಜಿ ಏನದು ಕೈಲಿ ಇಟ್ಕೊಂಬಂದಿರೋದು? ಏನಾರ ಇರ್ಲಿ, ನಿಮ್ಮಮ್ಮ ಎತ್ಲಾಗ ಹೋಯ್ತಾ? ಕರಿಯ ಅಮ್ಮಯ್ಯ ಒಳಗಡೆ ಅಡ್ಗೆ ಏನ ಮಾಡ್ತಿರ್ಬೇಕಣಜ್ಜಿ. ತಡಿ, ಕೂ ಕರಿತೀನಿ ತಡಿ, ಬರುತ್ತೆ. ಮೋಯ್ ಯಮ್ಮ ಬಾರಮ್ಮ ಇಲ್ಲಿ, ಗೌರಜ್ಜಿ ಬಂದೈತ್ ಬಾ ಇಲ್ಲಿ, ಬಿರ್ನೆ ಬಾ ಇಲ್ಲಿ, ಏನೋ ಇಟ್ಕೊಂಬಂದೈತ್ ನೋಡು, ಕೈಲೇನೋ ತಗೊಂಬಂದೈತೆ. ಗೌರಜ್ಜಿ ಯಾವಾಗ ಬಂದೆ? ಬಾ ಒಳಗ್ ಬಾ. ಅಲ್ಲೇ ನೀನ್ ನಿಂತ್ಕೊಬಿಟ್ಟಿದ್ಯಾ, ಬಾ ಒಳಗ್ ಬಾರಜ್ಜಿ, ಕುರ್ಚಿ ಮೇಲೆ ಕೂತ್ಕೊ ಬಾ. ಮಣ್ಣಿ ನೇತ್ರಮ್ಮ, ನನಗೆ ಇವಾಗ ಕೂತ್ಕೊಳ್ಳೋ ಅಷ್ಟು ಪುರ್ಸತ್ತಿಲ್ಲ ಕಣಮ್ಮ. ತಗೊಳಮ್ಮ, ಬೋಟಿಗೆ ಹೋಗಿ ತಗೊಂಬಂದಿದ್ದೀನಿ, ತಗ. ತಿರ್ಗಾ ಹೋಗ್ಬಿಟ್ಟು ಊಟ ಬೇರೆ ಮಾಡ್ಬೇಕು ನಾವು, ಯಾರು ಊಟ ಮಾಡಿಲ್ಲ ಏನಿಲ್ಲ. ನಿಮ್ ರಂಗಜ ಬೇರೆ ಹೊಟ್ಟೆ ಹಸಿತೈತಂತ ಬೇರೆ ಹೇಳ್ತೈತೆ, ಹೋಗಿ ಊಟ ಮಾಡ್ಬೇಕು. ತಗೊಳಮಣಿ ಮೊದ್ಲು, ನೀವ್ ಎಲ್ಲಿ ಊಟ ಮಾಡ್ಕೊಂಡ್ಬಿಡ್ತೀರೋ ಅಂತ ಆ ಹುಡುಗಿ ಬಿರ್ನೆನೆ ಹಾಕೊಟ್ ಕಳಿಸ್ತು ಸರೋಜಮ್ಮ, ತಗೊಂಬಂದೆ ತಗ. ಅಲ್ಲ ಕಣ್ ಗೌರಜ್ಜಿ, ಏನ ಬಾಯಿ ಮಾತಿಗೆ ನನ್ಗೆ ಬೋಟಿ ಗೊಜ್ಜು ಅಂದ್ರೆ ಇಷ್ಟ ಕಣಜ್ಜಿ ಅಂತ ಹೇಳಿದ್ದಷ್ಟೇನೆ ನಮ್ಮ, ಅದಕ್ಕೆ ನೆನೆ ಹಾಕೊಂಬಂದಿ ಅಲ್ಲಜ್ಜಿ ನೀನು. ಅಮ್ಮಣ್ಣಿ ನೇತ್ರಮ್ಮ, ಸುಮ್ನೆ ಈಗ ತಗಣ್ತೀಯ? ಇಲ್ಲೇ ಎಲ್ಲಾರ ಟೇಬಲ್ ಮೇಲೆ ನಾನು ಇಟ್ಟೋಗಣ ಇವಾಗ. ಆಹಾ, ಮಧ್ಯಾಹ್ನದಿಂದ ಯಾಕ ನೀನು ಮಾತೆಲ್ಲ ಅತಿ ಆಗ್ತಾ ಇದೆ ಕಣಮ್ಮ, ಯಾಕ ಬರ್ತಾ ಬರ್ತಾ ತಗೊಂಡ್ ಸುಮ್ನೆ ಹೊಟ್ಟೆ ತುಂಬಾ ತಿನ್ ತಗೊಳಮ್ಮ. ಲೇ ಪಾಪ ಚಂದು ಬಾರ, ಊಟ ಮಾಡ್ಕೊಂಡ್ ಬರುವಂತೆ ಬಾ. ಸುನೀಲನ್ ಜೊತೆ ಇಬ್ರಾಳು ಕುತ್ಕೊಂಡು ಅವನನ್ನು ಊಟ ಮಾಡಿಲ್ಲ ಇನ್ನು, ಬಾರ ಊಟ ಮಾಡ್ಕೊಂಡ್ ಬರುವಂತೆ. ಕಣ್ ಸುಮ್ನಿರಜ್ಜಿ ಬ್ಯಾಡ ಇವಾಗ, ಇಲ್ಲೇ ನನ್ ಜೊತೆನೆ ಊಟ ಮಾಡ್ತಾನೆ ಸುಮ್ನಿರು. ಆಹಾ ನೋಡು ಎಷ್ಟು ದೊಡ್ಡ ಬಾಕ್ಸ್ ಅಲ್ಲಿ ಹಾಕೊಂಬಂದಿದ್ಯಾ, ಬ್ಯಾಡ ಕಣ್ ಸುಮ್ನಿರು. ಅವ್ರ ಅಪ್ಪನ ಊಟ ಮಾಡಲ್ಲ ಏನಿಲ್ಲ, ಇದರಿಂದ ತರಕಾರಿ ಸಾಂಬಾರಿಂದ ಯಂತ್ರದಲ್ಲಿ ಊಟ ಮಾಡುತ್ತೆ. ನಾನು ಪಾಪ ಇಬ್ರಾಳುನು ಇದ್ರಲ್ಲಿ ಊಟ ಮಾಡ್ಕೊಂತೀವಿ, ಸುಮ್ನಿರು ಇವಾಗ ಏನು ಬೇಡ ಅವನು.
ಸುಮ್ಮನ್ ತಗಳೆ ಅಮ್ಮಣ್ಣಿ, ಇದೆಷ್ಟೈತಂತ ಹಿಂಗ ಆಡ್ತಿದ್ಯಾ? ಆ ಹುಡುಗನ್ ಕಳ್ಸು. ಬಾರ್ಲಾ ಪಾಪ, ಊಟ ಮಾಡ್ಕೊಂಡ್ ಬರುವಂತೆ ಬಾರ. ಆಮೇಲೆ ಬೇಕಾದ್ರೆ ಸುನಿಲನ ನಾನು ಬಂದು ಬಿಟ್ಟು ಬರ್ತೀವಿ. ನಿಮ್ ರಂಗಜನ ಯಾರು ಬಂದು ಬಿಟ್ಟು ಬರ್ತಾರೆ, ಬಾ ಊಟ ಮಾಡ್ಕೊಂಡ್ ಬರುವಂತೆ ಬಾರಲ್ಲ. ಪಾಪ ಹೋಗ, ನಿಮ್ ಗೌರಾಜಿ ಬಿಡಲ್ಲ, ಹೋಗಿ ಊಟ ಮಾಡ್ಕೊಂಬ ಹೋಗು. ಹ್ಞೂ ಹ್ಞೂ ಸರಿ ಕಣಮ್ಮ, ಆಯ್ತು, ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ ಬಿಡು. ನೋಡಿದ್ರೇಂದ್ರಪ್ಪ, ನಮ್ ಗೌರಾಜಿ ಐತಲ್ಲ ಬಾಳ ಒಳ್ಳೆಯವರು. ಏನು ಮಾಡ್ಲಿ ಅವ್ರ ಮನೇಲಿ ಏನಾದ್ರೂ ಮಾಡ್ಲಿ, ನನಗ್ ಬಂದು ಕೊಟ್ಟು ಹೋಗ್ಲೇಬೇಕು. ಏನ್ ಮಾಡ್ತೀರಾ ಹೇಳ್ರಿ, ನನ್ಗೆ ಸ್ವಂತ ಅಮ್ಮಕ್ಕಿಂತ ಚೆನ್ನಾಗಿ ನೋಡ್ಕೊಂತಿದಾರೆ. ಅದೇನೋ ಗಾದಿ ಅಂತಾರ ನೋಡ್ರಿ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ. ಬಾಳ ಖುಷಿ ಆಗುತ್ತೆ ಕಣ್ರಪ್ಪ ನಮ್ಮ Halli ಕಡೆ. ಹಿಂಗೇನೆ ಖುಷಿ ಜೀವನ, ಏನೋ ಒಂಥರ ನೆಮ್ಮದಿಯಾದ ಜೀವನ. ಇರ್ಲಿ, ಬನ್ನಿ ಇನ್ನು ವಿಡಿಯೋಗಳು ಮುಂದುವರ್ಸೋಣ ನಡ್ರಿ.
ಹಾ, ಈ ಒಜ್ಜಿ ನೋಡಿದ್ರೆ ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲಪ್ಪ, ಹೊಟ್ಟೆ ಹಸಿತೈತೆ. ಯಾ ಕಡೆ ಹೋಗ್ತಾರೋ ಆ ಕಡೆನೇನೋ ಹೋಗ್ಬಿಡ್ತಾರೆ. ಹಾ, ಏನ್ ಮಾಡೋಣ ಇವ್ರಿಗೆ? ನನಗೆ ಬೆಳಿಗ್ಗೆಯಿಂದ ನಾನು ಕೆಲಸ ಮಾಡಿ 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 ಈ ಹಸುಗಳ ಜೊತೆ ಹೊಲತ್ತವ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಮಾಡಿ ಮೈಕೈ ಎಲ್ಲ ನೋವು ಬರ್ತೈತೆ. ಬೇಗ ಬರ್ರಮ್ಮ, ಊಟ ಹಾಕ್ರಿ, ನಿದ್ದೆ ಬರ್ತೈತೆ ನನಗೆ ಅಂತ ಹೇಳ್ತಿದ್ದೀನಿ, ಆಯಾಸ ಆಗಂಗ ಆಗೈತಂತ. ಯಾರು ನನ್ನ ಮಾತು ತಲೆಗೆ ಹಾಕಣಂಗಿಲ್ಲ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ,
ಯಾಕೆ ಮಾಮ, ಯಾಕೆ ಏನಾಯ್ತು? ಅತ್ತೆ ಬಂದ್ರೇನ್ ಮಾಮ?
ಯಾ ನಿಮ್ಮ ಅತ್ತೆ ಇನ್ನು ಯಾವಾಗ ಬರ್ತಾರೋ ಏನೋ, ಯಾವ ಕಾಲಕ್ಕೆ ಬರ್ತಾರೋ. ಒಂದ್ ಕೆಲಸ ಮಾಡಮ್ಮ, ಅವ್ರು ಬರೋ ಅಷ್ಟ್ರಲ್ಲಿ ಆ ಒಳಗಡೆದೆಲ್ಲ ಇದೆಲ್ಲ ತಗೊಂಬಂದ್ ಇಡ ಇತ್ಲಾಗಿ, ತಟ್ಟೆ, ಆ ನೀರಿನ ಲೋಟ ಎಲ್ಲ, ಕಪ್ಪು ಅವೆಲ್ಲ ತಗೊಂಬಂದ್ ಇಡ ಮಾತ್ಲಾಗಿ. ಬಂದ ತಕ್ಷಣ ಅತ್ಲಾಗ ಊಟ ಮಾಡೋಣಂತೆ. ನನಗೆ ಬೆಳಿಗ್ಗೆಯಿಂದ ಆಯಾಸ ಆಗಂಗ ಆಗ್ಬಿಟ್ಟೈತೆ ಕಣಮ್ಮ, ಹೊಟ್ಟೆ ಹಸಿತೈತೆ, ನಿದ್ದೆ ಬೇರೆ ಬರಂಗ ಆಗ್ತೈತೆ. ಆ ಬಿರ್ನೆ ತಗೊಂಬಾರ ಮಾತ್ಲಾಗಿ, ಊಟ ಮಾಡೋಣತ್ಲಾಗಿ.
ಹ್ಞೂ ಸರಿ ಕಣ್ಮಾಮ, ಆಯ್ತು.
ಹುಡುಗಿ ಅತ್ಲಾಗ ಹೋದ್ನು ಏನಪ್ಪ, ಹಸುಗಳು ಕಟ್ ಬರ್ತೀನಂತ ಹೋದನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಹೋಗತ್ಲಾಗಿ ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಹೋಗ್ಬಿಡ್ತಾರೆ ಇವ್ರು. ನಮ್ಮ ಮನೆಯವ್ರು ಊಟ ಮಾಡೋ ಟೈಮಲ್ಲೇ, ಮಿಕ್ಕಿದ ಟೈಮು ಎಲ್ಲಾರು ಸುಮ್ಮನೆ ಕುಂತಿರ್ತಾರೆ. ಈ ಊಟ ಮಾಡೋ ಟೈಮ್ ಬಂದ್ಬಿಟ್ರೆ ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಹೋಗ್ತಾರೆ. ಏನು ಹೇಳೋಣಪ್ಪ ಇವರಿಗೆ
ಅಮ್ಮ ಎಲ್ಲ ರೆಡಿ ಆಯ್ತು, ಇನ್ನು ಬರ್ಲಿಲ್ವಲ್ಲ ಮಾಮ ಇವರು? ಅವರು ಎತ್ಲಾಗ ಹೋದ್ರೆ ಏನೋ ಹಸ್ಗಳು ಬೇರೆ ಕಟ್ಟಾಕ್ ಬರ್ತೀನಂತ ಹೋದವರು ಅವರೂ ಇಲ್ಲ. ಎಲ್ಲೋದ್ರು ಅಂತ ನೋಡೋಣ ಇವಾಗ.
ತಡಿಯಮ್ಮ, ಯಾವಾಗ ಬರ್ತಾರಂತ. ಯಾಕೆ ಅಷ್ಟೊಂದ್ ತಡ ಮಾಡ್ಕೊಂಡ್ ಬಂದ್ರಿ? ಅಯ್ಯ ಅಯ್ಯ ಅಯ್ಯ, ಎಷ್ಟೊತ್ತಂತ ಕಾಯ್ಕೊಂಡು ಕೂತ್ಕೊಳ್ಳೋದೆ ನಿಮ್ಗೆ? ಹಾ, ಹೋಗಿದ್ ಕಡೆನೆ ಹೋಗ್ಬಿಡ್ತೀರಲ್ಲ ನೀವು, ಬಿರ್ನೆ ಬರಕ್ಕಾಗಲ್ವಾ?
ಸುಮ್ಮನ್ ಕುಕ್ಕಳ ಜಾತ್ಲಾಗಿ ಆ ಹುಡುಗಿಗೆ ಕೊಟ್ಟು ಬರೋದ್ ಬೇಡವಾ ಹಂಗಾರೆ ನಾನು? ಈ ಹುಡುಗನ್ ಬೇರೆ ಜೊತೆಗೆ ಬೇರೆ ಕರ್ಕೊಂಬಂದು ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು. ಇವಾಗ ಏನ್ ಆಯ್ತು, ಬಾ ಕುತ್ಕೋ ಬಾ. ಎತ್ಲಾಗೋದ ಆ ಹುಡುಗ? ಕುಮಾರಣ್ಣ ಇಲ್ವೇನಜ್ಜ? ಮಣಿ, ಸರೋಜಮ್ಮ, ಎತ್ಲಾಗೋದ್ನಮ್ಮ ಆ ಹುಡುಗ? ಹಸ್ಕುಳ್ನ ಕಟ್ಟಾಕ್ ಬರ್ತೀನಂತ ಹೋದವನು ಇಷ್ಟೊತ್ತವರೆಗೂ ಬರ್ಲಿಲ್ಲ. ನನಗೂ ಗೊತ್ತಿಲ್ಲ ಕಣಂತೆ ಎಲ್ಲೋದ್ರ ಏನ. ಏ ಅಜ್ಜಿ ಮತ್ತೆ ಅಪ್ಪಯ್ಯ ಅಂಗಡಿ ಕಡೆ ಹೋಗ್ತಿತ್ತು ಕಣಜಿ. ನಾವು ನೇತ್ರತ್ತೆ ಮಂತ ಹೋಗ್ತಿದ್ದು ನೋಡು, ಅವಾಗ ಅಂಗಡಿ ಮನೆ ಕಡೆ ಹೋಗ್ತಿದ್ರು ಕಣಜಿ. ಹೌದೇನಪ್ಪ? ಹಂಗಾರೆ ಏನಾರ ತಗೊಂಬರಕ್ ಹೋಗಿರ್ಬೇಕು, ಇನ್ನೇನ್ ಬರ್ತಾನೆ. ಬರ್ರಿ ನಾವು ಕೂತ್ಕೊಳ್ಳೋಣ. ಅಮ್ಮಣಿ, ಊಟಕ್ಕೆ ಬಡ್ಸಮ್ಮ ಈ ಹುಡುಗರಿಗೆ ಇಬ್ಬರಿಗೂ. ಊಟಕ್ಕೆ ಬಡ್ಸು. ಆ ಹುಡುಗ ಬಂದಾದ್ಮೇಲೆ ಬೇಕಾದ್ರೆ ನಾವು ಊಟಕ್ಕೆ ಕೂತ್ಕೊಂಡ್ರೆ ಆಗುತ್ತೆ.
ಅತ್ತೆ ಬರ್ರಿ, ಕೂತ್ಕೊ ಬರ್ರಿ ಸುಮ್ನೆ ನೀವು ಊಟಕ್ಕೆ. ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಅಂತಿದ್ರ, ಹೊಟ್ಟೆ ಹಸ್ದಂಗ್ ಆಗೈತೆ ಅಂತ ಬೇರೆ ಹೇಳ್ತಿದ್ದೀರಾ. ಕೂತ್ಕೊ ಬರ್ರಿ, ಅವ್ರು ಬರ್ತಾರೆ, ಎಲ್ಲೂ ಹೋಗಿರಲ್ಲ, ಇನ್ನೇ ಬರ್ತಾರೆ, ಬರ್ರಿ ಕೂತ್ಕೊಳ್ರಿ. ಅಂಗಡಿ ಮಂತ ಹೋಗಿರಕ್ಕೆ ಏನಾರ ತಗೊಂಬರಕ್ ಹೋಗಿರ್ತಾರೆ, ಕೂತ್ಕೊ ಬರ್ರಿ. ಚಂದ ಬಾರಲ್ಲ, ಕೂತ್ಕೊ ಬಾರಲ್ಲ, ಊಟ ಮಾಡೋಣ. ನಾನು ನೀನು ಇಬ್ರಾಳುನು ಒಂದೇ ತಾವು ಕೂತ್ಕೊಳ್ಳೋಣ ಬಾ. ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ ಹೋಗೋಣ. ಅಪ್ಪ ನೀನ್ ಜಾಸ್ತಿ ತಿನ್ಬೇಡ ಕಣೋ, ತಿರ್ಗಾ ಮತ್ತೆ ಜಾಸ್ತಿ ತಿನ್ಬಿಟ್ಟು ಮತ್ತೆ ಅಲರ್ಜಿ ಗಿಲರ್ಜಿ ಆದಾತು ಮತ್ತೆ. ನೋಡಿ ಒಂದ್ ಎರಡೆರಡು ಪೀಸ್ ತಿನ್ನಪ್ಪ ಸಾಕು. ಹ್ಞೂ ಸರಿ ಕಣಮ್ಮ, ಆಯ್ತು, ನಾನೇನ್ ಜಾಸ್ತಿ ತಿನ್ನಲ್ಲ ಹೇಳು. ಅಮ್ಮ ಅದ್ಯಾಕೆ ಸುಮ್ಮನೆ ಕುಂತಿದ್ದೀರಾ? ಊಟ ಮಾಡ್ರಿ.
ಊಟ ಮಾಡೋಣಂದ್ರೆ ಹುಡುಗ ನೋಡಿದ್ರೆ ಇಷ್ಟೊತ್ತಾರ್ಗೂ ಬರ್ಲಿಲ್ವಲ್ಲಮ್ಮ. ಏನ್ ಹುಡುಗ ಆಗಿದಾನ ಏನ್ ಅತ್ಲಾಗಿ.
ಬರ್ತಾರ ಕಣ, ಊಟ ಮಾಡಮ್ಮಮ್ಮ ನೀನು, ಅವ್ರಿಗೇನ್ ಕಾಯ್ಕೊಂಡಿರ್ತೀರಾ, ಅವ್ರು ಬರ್ತಾರೆ, ನೀವು ಊಟ ಮಾಡ್ರಿ ಹೊಟ್ಟೆ ತುಂಬಾ. ಏ ಅಜ್ಜಿ, ಮತ್ತೆ ನಾನು ಮುದ್ದೆ ತಿನ್ನಲ್ಲ ಕಣಜ್ಜಿ, ನನ್ಗೊಂಚೂರೇ ಚೂರು ಅನ್ನ ಹಾಕಜ್ಜಿ ಸಾಕು, ಮುದ್ದೆ ಬೇಡ ಕಣಜ್ಜಿ ನನ್ಗೆ. ಸುಮ್ಮನ್ ತಿನ್ಲ ಪಾಪ. ಆಹಾ, ಇಬ್ರು ಆಳುನು ಅಂತವ್ರೆ ಆಗಿದಿರಲ್ರ ನೀವು, ಮುದ್ದೆ ಯಾಕ್ರ ತಿನ್ನಲ್ಲ? ಹೊಟ್ಟೆ ತುಂಬಾ ಮುದ್ದೆ ಊಟ ಮಾಡ್ರಿ. ಮುದ್ದೆ ಊಟ ಮಾಡಿದ್ರೇನೆ ಕಣ್ರೋ ಶಕ್ತಿ, ತೋಳಕ್ ಬಲ ಶಕ್ತಿ. ಊಟ ಮಾಡ್ರಿ ಮೊದ್ಲು, ಮುದ್ದೆ ಊಟ ಮಾಡ್ರ. ಅಂದ ಮುದ್ದೆ ಊಟ ಮಾಡಬೇಕು, ನಮ್ಮ ಅಜ್ಜಿ ಬಿಡಿಗಿಡಲ್ಲಪ್ಪ, ಊಟ ಮಾಡು ಸುಮ್ನೆ. ವಾಗಲು ನಿಮ್ಮ ಅಜ್ಜಿ ಬೈತೈತೆ, ಈ ಪಾಟಿ ಮುದ್ದೆ ನನಗೆ ತಿನ್ನಕ್ಕಾಗಲ್ಲ ಕಣಲ್ಲ ಸುನಿಲ. ಒಂದ್ ಚೂರೇ ಚೂರು ನಿನ್ಗಾಕ್ತೀನಿ, ನೀನ್ ತಿಂತೀಯಾ? ಕಣಲ್ಲ ಚಂದು, ನನಗೆ ಅಲ್ಲಿ ತಿನ್ನಕ್ಕಾಗುತ್ತೆ. ನಾನೇನೆ ಇವಾಗ ನಮ್ಮ ಅಜ್ಜಿಗೆ ಹಾಕ್ಬಿಡ್ತೀನಿ. ನಮ್ಮ ಅಜ್ಜಿ ಒಂದ್ ಸ್ವಲ್ಪ ಊಟ ಮಾಡ್ತಿರತ್ ನೋಡು, ಅವಾಗ ಮರ್ತೋದ್ಮೇಲೆ ನಮ್ಮ ಅಜ್ಜಿಗೆ ಹಾಕ್ಬಿಡ್ತೀನಿ. ನಾನೇನೆ ತಿನ್ನಕ್ಕಾಗದಲ್ಲ, ನನಗೆ ಹಾಕಿದ್ರೆ ನಾನು ಎತ್ಲಾಗಿಂದ ತಿನ್ನೋಣ. ಸುಮ್ಮನೆ ತಿನ್ನು, ಏನು ಆಗಲ್ಲ, ಚೆನ್ನಾಗೈತ್ ಕಣಲ್ಲ ಸಾಂಬಾರು, ಸುಮ್ಮನೆ ಊಟ ಮಾಡಲ್ಲ.
ಅಮ್ಮ ಊಟ ಮಾಡ್ತಿದ್ದೀರಾ? ಮಾಡ್ರಿ, ಊಟ ಮಾಡ್ರಿ ಹೊಟ್ಟೆ ತುಂಬ. ನಮ್ಮದಿರ್ಲಿ ಕಣ್ಣ ಪಾಪ, ನಾವು ಊಟ ಮಾಡ್ತಿದೀವಿ, ನಿನಗೆ ಎಷ್ಟೊತ್ತಂತ ನಾವು ಕಾಯೋದು? ಅಲ್ಲಿ ಅರ್ಧ ಗಂಟೆ ಮೇಲೆ ನಾನು ಕಾಯ್ತಿದೀವಿ ಕಣಪ್ಪ ನಾವು. ನೀನ್ ನೋಡಿದ್ರೆ ಹುಡುಗ ಊಟ ಮಾಡೋ ಟೈಮಲ್ಲೇ ಅಲ್ಲಿ ಇಲ್ಲಿ ಹೋಗ್ಬಿಡ್ತೀಯಪ್ಪ. ಏನ್ ಹುಡುಗ ಆಗಿದೆ ಏನ್ ಆತ್ಲಾಗಿ.
ಕಡ್ಲ ಪಾಪ, ಎಷ್ಟೊತ್ತು ನೀನು ಕಾಯ್ಕೊಂಡಿರೋದು ನಾವು ಅವಾಗ್ಲೇ ನಾನು ನಿಮ್ಮ ಅಪ್ಪಯ್ಯ ಪಾಪ ಊಟ ಮಾಡ್ದಂಗೆ ಸುಮ್ಮನೆ ಕುಂತಿದ್ರು. ಇಷ್ಟೊತ್ತವರೆಗೂ ಕಾದು ಕಾದು ಅತ್ಲಾಗೆ ನಾವು ಊಟ ಮಾಡ್ತಿದ್ವು ಕಣಪ್ಪ. ಎಲ್ಲೋಗಿದ್ದೆ ನೀನು?
ಎಲ್ಲೂ ಹೋಗಿರಲ್ಲ ಕಣಮ್ಮ. ಆ ಸ್ಕೂಲ್ನೆಲ್ಲ ಕಟಾಕಿ ಒಂಚೂರು ಆ ಗಿರೀಶಣ್ಣರ ಅಂಗಡಿ ಹೋಗಿದ್ದೆ ಕಣಮ್ಮ. ನೀನ್ ಬೇರೆ ಎಲೆಡ್ಕೆ ಬೇರೆ ಖಾಲಿ ಆಗೈತಂತ ಹೇಳ್ದೆ ನೋಡು, ಅದಕ್ಕೆ ಹೋಗಿ ಒಂದ್ 10-10 ರೂಪಾಯಿಂದು ಎಲೆಡ್ಕೆ ತಗೊಂಬಂದೆ ಕಣಮ್ಮ.
ಇಲ್ಲ ಪಾಪ, ಒಳ್ಳೇದಾಯ್ತು ಬಿಡು. ಹೆಂಗ ಎಲೆ ಅಡಿಕೆ ಬೇರೆ ಖಾಲಿ ಆಗಿತ್ತು, ಮಧ್ಯಾಹ್ನದಿಂದ ಖಾಲಿ ಆಗಿತ್ತು ಕಂಡ್ಲ ಪಾಪ. ನಾನು ಎಲೆ ಅಡಿಕೆ ಹಾಕೊಂಡೇ ಇರಿಲ್ಲ. ಹೆಂಗ ಮಟನ್ ಊಟ ಮಾಡಾದ್ಮೇಲೆ ಎಲೆ ಅಡಿಕೆ ಹಾಕೊಂಡ್ರೆ ಆಗುತ್ತೆ ಬಾ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ.